ಅಧಿಕಾರಿಗಳು ಕಿರುಕುಳ ನೀಡುತ್ತಿದ್ದು, ಅವರ ಕಿರುಕುಳವನ್ನು ತಡೆ ಹಿಡಿದು ಹೊಟ್ಟೆಪಾಡಿಗಾಗಿ ಸಾಗುವಳಿ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡುವುದರಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಹಿಂದೇಟು ಹಾಕುತ್ತಿವೆ. ಅಲ್ಲದೆ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ತಕ್ಷಣ ಕಮಿಟಿಯ ಸಭೆಗಳನ್ನು ಮಾಡಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ನೀಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಜಿಲ್ಲಾ ಆಡಳಿತ ಕಚೇರಿ ಎದುರು ಧರಣಿ ಸತ್ಯಾಗ್ರಹ ಕೈಗೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಸುತ್ತೇವೆ.
Okay sir.
ಓದಿ
ಇದು ಮಾಡಕ್ಕೆ
ಸಾಗುವಳಿ ಮಾಡಿ ಜಮೀನೆಲ್ಲ ಅಲ್ಲಿ ಕೇಸ್ ಹಾಕಿ ಅವ್ರಿಗೆ ಹೊರಗೆ ಹಾಕ್ಯಾರ.
ಕೇಸ್ ಹಾಕಿ ಎಲ್ಲ ಎಲ್ಲ ಜೈಲಿಗೆ ಎಲ್ಲ ಇದನ್ನ ಸ್ವಲ್ಪ ನೋಡಿ ಸರ್.
ಹ್ಞೂ ಬರ್ರಿ ಸರ್, ಬೇನಾಳದಲ್ಲ ಸರ್. ಅವೆಲ್ಲ ಹಿಂದಿಂದ ಏನೇನಾಗ್ಯದೆಲ್ಲ ಅದ್ರ ಸರ್. ಹ್ಞೂ, ಭಾಳದಿಂದ ಹಿಡಿದು ಸಾಗುವಳಿ ಮಾಡ್ಕೊತ ಬಂದಾರಿ ಸರ್.
ಭಾಳ ಸರ್ ಹೊಡೆದು ನಾವು ಅವೆಲ್ಲ ಹಾಸಿಲ್ ಮಾಡಿ ಬೆಳೆದ್ರು ಸದ್ಯಕ್ಕೆ ಅದನ್ನ ಏನೈತಿ ಆ ನಮ್ಮ ಕೃಷಿ
ಅವ್ರಿಗೆ ಒಕ್ಕಲೆ ಸರಿ ಈಗ ಅವ್ರು ಕಂದಾಯ ಜಮೀನು ಇದ್ದದ್ದು ಹೋಗಿ ಅರಣ್ಯ ಇಲಾಖೆ ಮಾಡ್ಯಾರ.
ಅರಣ್ಯ ಇಲಾಖೆದವ್ರಿಗೆ ನಾವು ನಮಗೆ ನಮಗೆ ಸದ್ಯ ಅವ್ರು ಕೊಡೋದಿಲ್ಲ ಯಾವುದೇ ಜಮೀನು ಅರಣ್ಯ ಇಲಾಖೆ.
ಅರಣ್ಯ
ಅಲ್ಲ, ಕಂದಾಯನೇ ಇತ್ರಿ ಇದು.
ಅದನ್ನ ಕಂದಾಯ ಸರ್, ಕಂದಾಯ ಐತ್ರಿ ಎಲ್ಲ ಒಟ್ಟು ಉತ್ತಾರಿ
ಕಂದಾಯ ಇದ್ದದೇನೆ ತೆಗೆದು ಅರಣ್ಯ ಮಾಡ್ಯಾರಿ.
ಐತ್ರಿ, ಉತ್ತಾರ ಐತ್ರಿ ಸರ್.
ಉತ್ತಾರಿ ಐತ್ರಿ
ಐತ್ರಿ.
ಉತ್ತಾರಿ
ಕೋರ್ಟ್ ಕೇಸ್ ಒಳಗೆ ಮಾಡ್ಕೋಬೇಕು ನಮ್ಗೆ. ಅವರು ಫಾರೆಸ್ಟ್ನವ್ರು ನಮ್ಗೆ
ಈಗೆಲ್ಲ ಇದು ಮಾಡಿ ಸರ್. ನೀವು ಕೊಟ್ಟಿಲ್ಲ ಸರ್, ಕಂದಾಯನ ಐತ್ರಿ ಮೊದಲ.
ಕಂದಾಯ ಹೋಗಿ ಈಗ ಅರಣ್ಯ ಮಾಡ್ಕೊಂಡಾರ
ಈಗ ಅದು ಅರಣ್ಯ ಮಾಡಿಬಿಟ್ರ ಸರ್.
ಹ್ಞೂ, ನಾವ್ ಇರಾಗ ರಾತ್ರಿ ಬಂದು ತೆಗ್ ತೋಡ್ ಗೆಸಿಂದ್ರ ಅಗಿ ಹಚ್ಚಿ ಬಿಡ್ತಾರೆ.
ಇವರು ಎಂ ಬಿ ಪಾಟೀಲ್ ನೀರಾವರಿ ಸಚಿವರು ಇದ್ರಲ್ರಿ, ಅವಾಗ ಆಗಿತ್ತು ಸರ್.
ಸರ್.
ಆಯ್ತ್ರಿ, ಅದು ಅರಣ್ಯ ಆಯ್ತು.
ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡ್ಕೊತ ಬಂದಾರ.
ಕೊಡ್ತೀನಿ, ಕಳಿಸ್ತೀನಿ.
ಹ್ಞೂ ಹ್ಞೂ
ನೋಡಿ ಸಾಹೇಬ್ರ.
ಫಾರೆಸ್ಟ್ ಇದ್ರೆ ನಮ್ಗೆ.
ಜಯವಾಗಲಿ, ಜಯವಾಗಲಿ,
ಬಗರ್ ಹುಕುಂ ಸಾಗುವಳಿದಾರರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರಿಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರಿಗೆ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಕೊಡಲೇಬೇಕು, ಕೊಡಲೇಬೇಕು,
ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಹಕ್ಕುಪತ್ರ ಕೊಡದೇ ಇರುವಂತಹ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಕ್ಕುಪತ್ರ ಕೊಡದೇ ಇರತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ. ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ರಾಜ್ಯಾದ್ಯಂತ ಬಗರ್ ಹುಕುಂ ಸಾಗುವಳಿದಾರರ ಒಂದು ಹಕ್ಕುಪತ್ರಕ್ಕಾಗಿ ಒತ್ತಾಯಿಸಿ ಇಡೀ ರಾಜ್ಯವ್ಯಾಪ್ತಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಾವು ಕೂಡ ಬಿಜಾಪುರದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಈ ಒಂದು ಬಗರ್ ಹುಕುಂ ಸಾಗುವಳಿದಾರರ ಹೋರಾಟ ಮಾಡಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಿಕ್ಕೆ ಅಂತೇಳಿ ಆಗಮಿಸಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಈ- ಈ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿದಾರರು ಸರ್ಕಾರಿ ಜಮೀನವನ್ನು ಸಾಗುವಳಿ ಮಾಡುತ್ತಾ ಬಂದಿದ್ದಾರೆ. ಅವ್ರನ್ನ ಅಕ್ರಮ ಸಕ್ರಮದಲ್ಲಿ ಆ, ಹಕ್ಕುಪತ್ರ ಕೊಡಬೇಕು ಅಂತೇಳಿ ಆ, ಭಾಳಷ್ಟು ದಿನಗಳಿಂದ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇವತ್ತು ಇವರು ಒಂದು ವೇಳೆ ಸರ್ಕಾರವನ್ನು ಅವರಿಗೆ ಹಕ್ಕುಪತ್ರ ಕೊಡದೇ ಇದ್ದರೆ ಬರುವಂಥ ದಿನಮಾನಗಳಲ್ಲಿ ನಾವು ಉಗ್ರವಾದಂಥ ಮತ್ತು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿ ಆಫೀಸ್ ಮುಂದ್ಗಡೆನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಈ ಮನವಿ ಪತ್ರದಲ್ಲಿ ಅವರಿಗೆ ತಿಳಿಸಲಾಗಿದೆ. ಇದಕ್ಕೆ ಇನ್ನು ಕೆಲವೊಂದು ದಿವಸಗಳಲ್ಲಿ ಅವರು ಕೊಡದೇ ಇದ್ದರೆ, ಕ್ರಮ ತಗೊಳ್ಳದೇ ಇದ್ದರೆ ಮತ್ತು ಸ್ಥಳೀಯ ಶಾಸಕರು, ಜಿಲ್ಲಾ ಸಚಿವರು ಕೂಡ ಇದರಲ್ಲಿ ಭಾಗಿಯಾದಾರ. ಅವ್ರು ಯಾರೂ ಕೂಡ ಕಮಿಟಿಯನ್ನು ಮಾಡಿದ್ದಾರೆ. ಅದರ ಸ- ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡುವಲ್ಲಿ ಹಿಂದೇಟು ಹಾಕಿ ಬೇರೆಯವ್ರನ್ನ ಕೊಡಬೇಕು ಅಥವಾ ಮತ್ತೇನೋ ಮಾಡಬೇಕು, ಬೇರೆ ಬೇರೆ ಕಂಪ್ನಿಗಳಿಗೆ ಭೂಮಿಯನ್ನು ಕೊಡಬೇಕು ಆ, ಅನ್ನುವಂಥ ವಿಷಯಗಳಲ್ಲಿ ಆ ಭೂಮಿಯನ್ನು ಬಡವರಿಗೆ ಸಾಗುವಳಿ ಮಾಡ್ತಕ್ಕಂಥ ಬಂದಂಥ ದಲಿತ ಸಮಾಜದ ಬಡವರಿಗೆ ಆ ಭೂಮಿಯನ್ನು ಕೊಡ್ತಾ ಇಲ್ಲ. ಅವರು ಕೊಡದೇ ಇದ್ದರೆ ಅವರ ಆಫೀಸ್ ಮುಂದ್ಗಡೆನೆ ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ರೂಪಿಸಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ.